ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸದಲ್ಲಿ ನಾವೀಗ ಕರ್ನಾಟಕ ಏಕೀಕರಣದ ಕುರಿತು ಅಧ್ಯಯನ ಮಾಡೋಣಂತೆ. ಇದು ಘಟಕ 5ರ ಒಂದು ವಿಷಯವಾಗಿದ್ದು, ಈ 40ನೇ ಅವಧಿಯಲ್ಲಿ ಕರ್ನಾಟಕ ಏಕೀಕರಣದ ಐತಿಹಾಸಿಕ ಹಿನ್ನೆಲೆ ಹಾಗೂ ಏಕೀಕರಣದ ಪ್ರೇರಕ ಅಂಶಗಳನ್ನು ಕುರಿತು ಅಧ್ಯಯನ ಮಾಡೋಣ. ನಾನು SB Shivaprasad, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಕರ್ನಾಟಕ ಏಕೀಕರಣ ಮತ್ತು ಈ ಒಂದು ಏಕೀಕರಣದ ಅವಶ್ಯಕತೆ ಮತ್ತು ಹಿನ್ನೆಲೆಯನ್ನು ಐತಿಹಾಸಿಕವಾಗಿ ಗಮನಿಸೋಣಂತೆ. ಕರ್ನಾಟಕ ಅನ್ನೋದು ಭಾಷಾವಾರು ಆಧಾರದಲ್ಲಿ ರಚನೆ ಆಗಿರ್ತಕ್ಕಂಥ ಒಂದು ರಾಜ್ಯ ಆಗಿದೆ. 1956 ನವೆಂಬರ್ 1ರಂದು ರಾಜ್ಯ ಪುನರ್ವಿಂಗಡಣಾ ಆಯೋಗ ಭಾಷಾವಾರು ಆಧಾರದಲ್ಲಿ ರಚಿಸಿದಂತಹ ಪ್ರಾಂತ್ಯಗಳಲ್ಲಿ, ರಾಜ್ಯಗಳಲ್ಲಿ ಇದು ಸಹ ಒಂದು. ಕನ್ನಡ ಭಾಷೆ ಇದಕ್ಕೆ ಒಂದು ತಳಹದಿ ಮತ್ತು ಇಲ್ಲಿಯ ಸಂಸ್ಕೃತಿಯ ಒಂದು ಆಧಾರವಾಗಿ ನಾವು ಕನ್ನಡ ಭಾಷೆಯನ್ನು ಪರಿಗಣಿಸಬಹುದಾಗಿದೆ. ಕರ್ನಾಟಕದ ಮೊಟ್ಟ ಮೊದಲ ಕನ್ನಡ ರಾಜಮನೆತನ ಅಂತ ನಾವು ಗುರುತಿಸೋದು ಕದಂಬ ರಾಜ್ಯವನ್ನು. ಈ ಕದಂಬ ರಾಜ್ಯ ಇಂದಿನ ಕರ್ನಾಟಕದ ಬಹುತೇಕ ಭಾಗಗಳನ್ನು ಒಳಗೊಂಡಿತ್ತು. ಪಶ್ಚಿಮದಲ್ಲಿ ಬನವಾಸಿಯಿಂದ ಪೂರ್ವದಲ್ಲಿ ಕಲ್ಯಾಣಿ ಅಥವಾ ಇಂದಿನ ಕೃಷ್ಣಾ ನದಿಯ ದಕ್ಷಿಣ ಭಾಗದ ಪ್ರದೇಶಗಳನ್ನು ಮತ್ತು ಬಹುತೇಕವಾಗಿ ಕಾವೇರಿ ನದಿಯ ನಡುವಿನ, ಕೃಷ್ಣಾ ಮತ್ತು ಕಾವೇರಿ ನದಿಯ ನಡುವಿನ ಪ್ರದೇಶಗಳನ್ನು ಕದಂಬರ ಅವಧಿಯಲ್ಲಿ ನಾವು ಕಾಣಬಹುದಾಗಿದೆ. ಇದು ಕ್ರಿಸ್ತಶಕ 4ನೇ ಶತಮಾನದಿಂದ 3 ಮತ್ತು 4ನೇ ಶತಮಾನದಲ್ಲಿ ಸ್ಥಾಪನೆಯಾಗಿದ್ದು, ಕ್ರಿಸ್ತಶಕ 6 ಮತ್ತು 7ನೇ ಶತಮಾನದವರೆಗೂ ಸಹ ಇದು ಕೆಲವು ಸಂದರ್ಭದಲ್ಲಿ ಸಾಮಂತರಾಗಿ, ಕೆಲವು ಸಂದರ್ಭದಲ್ಲಿ ಸ್ವತಂತ್ರರಾಗಿ ಆಳ್ವಿಕೆ ನಡೆಸೋದನ್ನು ನಾವು ಕಾಣ್ತೇವೆ. ಇನ್ನು ಕರ್ನಾಟಕದಲ್ಲಿ ಅತ್ಯಂತ ದೀರ್ಘಕಾಲೀನ ಆಳ್ವಿಕೆ ನಡೆಸಿದಂತಹ ಮನೆತನ ಅದು ಗಂಗಾ ಮನೆತನ. ಈ ಗಂಗಾ ಮನೆತನ ಇಂದಿನ ಕಾವೇರಿ ನದಿ ಮತ್ತು ಸುತ್ತಮುತ್ತಲ ಪ್ರದೇಶಗಳ ಮೇಲೆ ತನ್ನ ಹಿಡಿತವನ್ನು ಹೊಂದಿತ್ತು. ಇಂದಿನ ತಮಿಳುನಾಡಿನ ಉತ್ತರದ ಭಾಗಗಳನ್ನು ಕೂಡ ಇದರ ಸಾಮ್ರಾಜ್ಯದಲ್ಲಿ ಇದ್ದಿದ್ದನ್ನು ನಾವು ಕಾಣ್ಬೋದಾಗಿದೆ. ಈ ಒಂದು ರಾಜ್ಯದಲ್ಲಿ ಇದ್ದಿದ್ದನ್ನು ಕಾಣ್ಬೋದಾಗಿದೆ. ಕದಂಬ ಮತ್ತು ಗಂಗರ ಅವಧಿಯಲ್ಲಿ ಕನ್ನಡ ಭಾಷೆ ಮತ್ತು ಕನ್ನಡ ಸಂಸ್ಕೃತಿಯ ಅಭಿವೃದ್ಧಿಯಾಗಿದ್ದನ್ನು ನಾವು ಗಮನಿಸ್ಬೋದು. ಇವರು ಹೊರಡಿಸಿದಂತಹ ಶಾಸನಗಳಲ್ಲಿ ಕನ್ನಡ ಭಾಷೆಯನ್ನು ಬಳಸಲಾಗಿತ್ತು. ಈ ಅವಧಿಯಲ್ಲಿ ರಚನೆಯಾದಂಥ ಸಾಹಿತ್ಯ ಕೃತಿಗಳಲ್ಲೂ ಕೂಡ ಕನ್ನಡ ಭಾಷೆಯ ವ್ಯಾಪಕ ಬಳಕೆಯಾಗಿದ್ದನ್ನು ನಾವು ಕಾಣ್ತೇವೆ. ಹೀಗೆ ಕದಂಬ ಮತ್ತು ಗಂಗರ ಅವಧಿಯಲ್ಲಿ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಗಳ ಬುನಾದಿ ಏರ್ಪಟ್ಟಿದ್ದನ್ನು ನಾವು ಗಮನಿಸಬಹುದಾಗಿದೆ. ನಂತರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಾಮ್ರಾಜ್ಯವನ್ನು ನಿರ್ಮಿಸಿದಂತಹ ಮನೆತನಗಳು ಅಂದರೆ ಬದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು ಮತ್ತು ನಂತರದ ಕಲ್ಯಾಣಿ ಚಾಲುಕ್ಯರು. ಬದಾಮಿ ಚಾಲುಕ್ಯರು ಕ್ರಿಸ್ತಶಕ 6 ಮತ್ತು 7ನೇ ಶತಮಾನದಲ್ಲಿ ಆಳ್ವಿಕೆಯನ್ನು ನಡೆಸಿದರು. 8 ಮತ್ತು 9ನೇ ಶತಮಾನದಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯ ನಿರ್ಮಾಣ ಆಗೋದನ್ನು ನಾವು ಕಾಣ್ತೇವೆ. 10 ಮತ್ತು 11 ಹಾಗೂ 12ನೇ ಶತಮಾನದಲ್ಲಿ ನಾವು ಕಲ್ಯಾಣ ಚಾಲುಕ್ಯರ ಆಡಳಿತ ಇದ್ದಿದ್ದನ್ನು ಗಮನಿಸಬಹುದಾಗಿದೆ. ಈ ಬಾದಾಮಿ ಚಾಲುಕ್ಯರ ಆಡಳಿತದಲ್ಲಿ ಕರ್ನಾಟಕ ರಾಜ್ಯದ ವಿಸ್ತಾರವು ಇವತ್ತಿನ ಮಹಾರಾಷ್ಟ್ರದಿಂದ ವಿಸ್ತರಿಸಿ ನರ್ಮದಾ ನದಿಯವರೆಗೆ, ಉತ್ತರದಲ್ಲಿ ನರ್ಮದಾ ನದಿಯಿಂದ ದಕ್ಷಿಣದಲ್ಲಿ ತಮಿಳುನಾಡಿನವರೆಗೆ ಕಾವೇರಿ ನದಿಯವರೆಗೆ ಹರಡಿದ್ದನ್ನು ನಾವು ಕಾಣ್ತೇವೆ. ದಕ್ಷಿಣದಲ್ಲಿದ್ದಂತಹ ತಮಿಳು ರಾಜ್ಯಗಳೊಂದಿಗೆ ಅಂದರೆ ಪಲ್ಲವರೊಂದಿಗೆ ಬಾದಾಮಿ ಚಾಲುಕ್ಯರ ವೈರತ್ವ ಇತ್ತು. ಅದೇ ರೀತಿ ಅದು ರಾಷ್ಟ್ರಕೂಟರ ಕಾಲದಲ್ಲೂ ಮುಂದುವರಿತು. ಪಲ್ಲವ ರಾಜ್ಯ ಅದು ದುರ್ಬಲಗೊಂಡ ನಂತರ ಚೋಳರು ಅಲ್ಲಿ ಅಧಿಕಾರಕ್ಕೆ ಬಂದರು. ಚೋಳರೊಂದಿಗೆ ರಾಷ್ಟ್ರಕೂಟರ ವೈರತ್ವ ಮುಂದುವರಿತು. ಅದೇ ವೈರತ್ವ ಕಲ್ಯಾಣ ಚಾಲುಕ್ಯರ ಅವಧಿಯಲ್ಲಿ ಇತ್ತು. ಹಾಗಾಗಿ ಬಾದಾಮಿ ಚಾಲುಕ್ಯ, ರಾಷ್ಟ್ರಕೂಟ ಮತ್ತು ಕಲ್ಯಾಣ ಚಾಲುಕ್ಯ ಅರಸರು ಕರ್ನಾಟಕದಲ್ಲಿ ಆಳ್ವಿಕೆ ಮಾಡಿದ್ರೆ, ತಮಿಳುನಾಡಿನಲ್ಲಿ ಪಲ್ಲವ ಹಾಗೂ ಚೋಳರ ಆಳ್ವಿಕೆ ಇದ್ದಿದ್ದನ್ನು ಮತ್ತು ಇವರ ನಡುವೆ ನಿರಂತರ ಸಂಘರ್ಷಗಳು ನಡೆದಿದ್ದನ್ನು ನಾವು ಗಮನಿಸಬಹುದಾಗಿದೆ. ಈ ಅವಧಿಯಲ್ಲಿ, ಈ ಮೂರು ಮನೆತನಗಳ ಸುಮಾರು 600 ವರ್ಷಗಳ ಅವಧಿಯಲ್ಲಿ ಕರ್ನಾಟಕದ ಗಡಿ ಪ್ರದೇಶಗಳು ನರ್ಮದಾ ನದಿಯವರೆಗೆ ವಿಸ್ತರಿಸಿದ್ದು. ಅಷ್ಟೇ ಅಲ್ಲ, ರಾಷ್ಟ್ರಕೂಟರ ಅವಧಿಯಲ್ಲಿ ದೆಹಲಿವರೆಗೂ ಕೂಡ ಉತ್ತರದಲ್ಲಿ ಸಾಮ್ರಾಜ್ಯದ ಗಡಿಗಳು ವಿಸ್ತರಿಸಿದ್ದನ್ನು ನಾವು ಕಾಣಬಹುದಾಗಿದೆ. ಈ ಮೂರು ಅವಧಿಯಲ್ಲಿ ಇದ್ದಂತಹ ಇವರ ಸೈನ್ಯಕ್ಕೆ ಕರ್ನಾಟಕ ಬಲ ಅನ್ನೋ ಒಂದು ಹೆಸರೇ ಇದ್ದಿದ್ದು ಕರ್ನಾಟಕದ ಒಂದು ಪ್ರಾಮುಖ್ಯತೆಯನ್ನು ನಮಗಿಲ್ಲಿ ಎತ್ತಿ ತೋರಿಸುತ್ತೆ ಮತ್ತು ಕರ್ನಾಟಕ ಅನ್ನೋ ಪದದ ಹಿರಿಮೆಯನ್ನು ಎತ್ತಿ ತೋರಿಸುತ್ತೆ. ಇದೇ ಅವಧಿಯಲ್ಲಿ ರಚನೆಯಾದಂತಹ ಕವಿರಾಜ ಮಾರ್ಗದಲ್ಲಿ ಕರ್ನಾಟಕ ಪ್ರದೇಶದ ಒಂದು ಭೌಗೋಳಿಕ ಗಡಿಗಳನ್ನು ವಿವರಿಸುವ ಪ್ರಯತ್ನ ಆಗಿರೋದನ್ನು ನಾವು ಕಾಣಬಹುದಾಗಿದೆ. ಗೋದಾವರಿಯಿಂದ ಕಾವೇರಿಯವರೆಗಿನ ಪ್ರದೇಶಗಳು ಕನ್ನಡದ ಪ್ರದೇಶಗಳು ಎಂಬ ಉಲ್ಲೇಖ ಇದೇ ಅವಧಿಯಲ್ಲಿ ನಮಗೆ ಕಂಡುಬರುತ್ತೆ. ಚಾಲುಕ್ಯರ ಅವಧಿಯಲ್ಲಿ ಕರ್ನಾಟಕದ ಪ್ರದೇಶಗಳು ಒಂದೇ ಆಡಳಿತಕ್ಕೆ ಒಳಪಟ್ಟಿದ್ದು ಅದು ಕೊನೆಯ ಅವಧಿಯಾಯಿತು. ನಂತರ ಕಲ್ಯಾಣಿ ಚಾಲುಕ್ಯರ ಉತ್ತರಾಧಿಕಾರಿಗಳಿಗೆ ಬಂದಂತಹ ಹೊಯ್ಸಳರು ತುಂಗಭದ್ರಾ ಪ್ರದೇಶದ ದಕ್ಷಿಣ ಭಾಗಗಳನ್ನು ಆಳ್ವಿಕೆ ಮಾಡಿದರು ಮತ್ತು ಸೇವಣರು ಅಥವಾ ಯಾದವರು ಉತ್ತರದ ಭಾಗಗಳನ್ನು ಆಳ್ವಿಕೆ ಮಾಡಿದರು. ಅಲ್ಲಿಂದ ಮುಂದೆ ಕರ್ನಾಟಕ ಮತ್ತೆ ಯಾವತ್ತೂ ಕೂಡ ಒಂದು ಗೂಡ್ಲೇ ಇಲ್ಲ. ಹೊಯ್ಸಳ ಮತ್ತು ಸೇವಣರ ನಂತರದ ಅವಧಿಯಲ್ಲಿ, ಅವರ ಅವಧಿಯಿಂದ ಹೊಯ್ಸಳರು ಉತ್ತರಾಧಿಕಾರಿಗಳಾಗಿ ಇಲ್ಲಿ ರಾಜ್ಯ ಸ್ಥಾಪನೆ ಮಾಡಿದ್ದು ವಿಜಯನಗರದ ಅರಸರು. ಇವರ ಅವಧಿಯಲ್ಲಿ ಕೂಡ ತುಂಗಭದ್ರಾ ನದಿಯ ದಕ್ಷಿಣದ ಭಾಗ ಇವರ ಸಂಸ್ಥಾನದಲ್ಲಿತ್ತು, ಇವರ ಒಂದು ಸಾಮ್ರಾಜ್ಯದಲ್ಲಿತ್ತು. ಸೇವಣರ ಉತ್ತರಾಧಿಕಾರಿಗಳಾಗಿ ರಾಜ್ಯ ಸ್ಥಾಪನೆ ಮಾಡಿದಂಥವರು ಬಹಮನಿಗಳು. ಬಹಮನಿಗಳು 1485 1500ರವರೆಗೆ ಆಳ್ವಿಕೆ ಮಾಡಿದರು. ಇವರು ಕೃಷ್ಣಾ ನದಿ ಮತ್ತು ಉತ್ತರದ ಪ್ರದೇಶಗಳನ್ನು ಆಳ್ವಿಕೆ ಮಾಡಿದರು. ಬಹಮನಿಗಳ ಉತ್ತರಾಧಿಕಾರಿಗಳಾಗಿ ಬಂದಂತಹ ಶಾಹಿ ರಾಜರ ಅವಧಿಯಲ್ಲಿ ಸಹ ಕನ್ನಡ ಮತ್ತು ಕರ್ನಾಟಕದ ಸಂಪೂರ್ಣ ಪ್ರದೇಶಗಳು ಒಂದುಗೂಡಲೇ ಇಲ್ಲ. ಈ ಶಾಹಿ ಬಹಮನಿಗಳ ನಂತರದಲ್ಲಿ ಮೊಘಲರ ದಾಳಿ ಆರಂಭ ಆಗಿದ್ದನ್ನು ನಾವು ಕಾಣ್ತೇವೆ. ಶಾಹಿ ಮನೆತನಗಳು ಮೊಘಲರ ದಾಳಿಯಿಂದ ಅಂತ್ಯ ಆದವು. ಅಷ್ಟೊತ್ತಿಗಾಗಲೇ ಕರ್ನಾಟಕದಲ್ಲಿ ಪಾಳೆಪಟ್ಟುಗಳು ಪ್ರಾಮುಖ್ಯತೆಯನ್ನು ಪಡೀತಾ ಬಂದಿದ್ದು. ಕೆಳದಿ, ಚಿತ್ರದುರ್ಗ, ಹರಪನಹಳ್ಳಿ, ಉಚ್ಚಂಗಿದುರ್ಗ, ಯಲಹಂಕ, ಮೈಸೂರು ಮುಂತಾದ ಪ್ರದೇಶಗಳಲ್ಲಿ ಈ ಪಾಳೆಪಟ್ಟುಗಳು ಆಳ್ವಿಕೆಯನ್ನು ನಡೆಸಿದ್ವು. ಕರ್ನಾಟಕ ಒಂದೇ ಆಡಳಿತದ ಅವಧಿಗೆ ಬರಲಿಲ್ಲ. 1799ರವರೆಗೆ, 1761ರಿಂದ 99ರವರೆಗೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಆಳ್ವಿಕೆ ನಡೆಸಿದ್ರು ಸಹ ಇಡೀ ಕರ್ನಾಟಕ, ಇಂದಿನ ಬೀದರ್ನಿಂದ ಮೈಸೂರಿನವರೆಗಿನ ಕರ್ನಾಟಕ ಒಂದೇ ಆಡಳಿತಕ್ಕೆ ಬರಲಿಲ್ಲ. ತುಂಗಭದ್ರಾ ಮತ್ತು ಕೃಷ್ಣಾ ನದಿಯ ದಕ್ಷಿಣ ಮತ್ತು ಉತ್ತರದ ಪ್ರದೇಶಗಳು ಬೇರೆ ಬೇರೆ ಆಳ್ವಿಕೆಯಲ್ಲಿನೇ ಉಳಿದು ಹೋದವು.
ಉತ್ತರದ ಪ್ರದೇಶಗಳಲ್ಲಿ ಮರಾಠರು ಪ್ರಾಬಲ್ಯತೆಯನ್ನು ಸಾಧಿಸಿದರು ಮತ್ತು ಸಣ್ಣ ಪುಟ್ಟ ನವಾಬರು ಹಾಗೂ ಮರಾಠ ಆಳ್ವಿಕೆಗಾರರು ಪ್ರಾಮುಖ್ಯತೆಯನ್ನು ಸಾಧಿಸ್ತಾ ಇದ್ರು. ದಕ್ಷಿಣದ ಪ್ರದೇಶದಲ್ಲಿ ಹೈದರಾಲಿ ಮತ್ತು ಟಿಪ್ಪು ಇವುಗಳನ್ನು ಆಡಳಿತ ನಡೆಸ್ತಾ ಇದ್ರು. ಕೊನೆಗೆ 1799ರಲ್ಲಿ ಮೈಸೂರು ಒಡೆಯರ್ಗಳಿಗೆ ಇಂದಿನ ಹಳೆಯ ಮೈಸೂರು ಪ್ರಾಂತ್ಯ ಏನಿದೆ, ಅಂದರೆ ದಕ್ಷಿಣ ಕರ್ನಾಟಕದ ಪ್ರಾಂತ್ಯ ಏನಿದೆ, ಅದನ್ನು ವಹಿಸಿಕೊಡಲಾಯಿತು ಮತ್ತು ಬ್ರಿಟಿಷರು ಅದನ್ನು ಪರೋಕ್ಷವಾಗಿ ನಿಯಂತ್ರಣದಲ್ಲಿರಿಸಿದರು. ಕನ್ನಡದ ಇತರೆ ಪ್ರದೇಶಗಳು ಬ್ರಿಟಿಷರ ನೇರ ಆಳ್ವಿಕೆಗೆ ಅವು ಒಳಪಟ್ಟವು. ಯಾವ ರೀತಿ ಕರ್ನಾಟಕದ ಈ ಪ್ರದೇಶಗಳು ಆಡಳಿತಾತ್ಮಕವಾಗಿ ವಿಭಜನೆ ಹೊಂದಿದ್ವು ಅನ್ನೋದನ್ನು ನಾವಿಲ್ಲಿ ನೋಡೋಣಂತೆ. ಭೌಗೋಳಿಕವಾಗಿ ಹೇಳೋದಾದರೆ ಮೈಸೂರು ಪ್ರಾಂತ್ಯದಲ್ಲಿ ದಕ್ಷಿಣ ಕರ್ನಾಟಕದ ಅಥವಾ ಇಂದಿನ ಹಳೆ ಮೈಸೂರಿನ ಸುಮಾರು 9 ಜಿಲ್ಲೆಗಳು, 1956ರವರೆಗೆ ಇದ್ದಂತಹ ಸುಮಾರು 9 ಜಿಲ್ಲೆಗಳನ್ನು ನಾವು ಕಾಣ್ಬೋದು. ಬ್ರಿಟಿಷ್ ಬಾಂಬೆ ಪ್ರಾಂತ್ಯದಲ್ಲಿ ಉತ್ತರ ಕನ್ನಡ, ಧಾರವಾಡ, ಬಿಜಾಪುರ, ಬೆಳಗಾವಿ ಮತ್ತು ಸೊಲ್ಲಾಪುರ ಜಿಲ್ಲೆಗಳಿದ್ದನ್ನು ನಾವು ಗಮನಿಸ್ತೇವೆ. ಮದ್ರಾಸ್ ಪ್ರಾಂತ್ಯದಲ್ಲಿ ದಕ್ಷಿಣ ಕನ್ನಡ, ಬಳ್ಳಾರಿ, ಕೊಳ್ಳೇಗಾಲ, ತಳವಾಡಿ ಮತ್ತು ಹೊಸೂರು ಪ್ರದೇಶಗಳಿದ್ವು. ನಿಜಾಂ ಪ್ರಾಂತ್ಯದಲ್ಲಿ ಬೀದರ್, ಗುಲ್ಬರ್ಗ, ರಾಯಚೂರು ಜಿಲ್ಲೆಗಳು ಸೇರಿಕೊಂಡವು. ಕೊಡಗು ಪ್ರದೇಶವನ್ನು, ಕೊಡಗು ಜಿಲ್ಲೆಯನ್ನು ಒಂದು ಕಮಿಷನರೇಟ್ ಆಗಿ ರೂಪಿಸಲಾಗಿತ್ತು. ಅಷ್ಟೇ ಅಲ್ಲ, ಬ್ರಿಟಿಷರ ನೇರ ಆಳ್ವಿಕೆಯಲ್ಲಿ ಸುಮಾರು 3 ದಂಡು ಪ್ರದೇಶಗಳಿದ್ದಂತೆ ನಾವು ಕಾಣ್ತೇವೆ. ಬೆಂಗಳೂರು ಕಂಟೋನ್ಮೆಂಟ್ ಅಥವಾ ಬೆಂಗಳೂರು ದಂಡು ಪ್ರದೇಶ, ಬಳ್ಳಾರಿ ದಂಡು ಪ್ರದೇಶ ಹಾಗೂ ಬೆಳಗಾವಿ ದಂಡು ಪ್ರದೇಶಗಳು. ಇದನ್ನು ಹೊರತುಪಡಿಸಿದ್ರೆ ಕೆಲವು ಸಣ್ಣ ಪುಟ್ಟ ಸಂಸ್ಥಾನಗಳಿದ್ದನ್ನು ನಾವಿಲ್ಲಿ ಗಮನಿಸಬಹುದು. ಸಾಂಗ್ಲಿ, ಮಿರಜ್, ಕುರಂದವಾಡ, ಜಮಖಂಡಿ, ಮುಧೋಳ, ಅತ್ತ, ಜತ್ತ, ರಾಮದುರ್ಗ, ಅಕ್ಕಲಕೋಟೆ, ಜತ್ತ, ರಾಮದುರ್ಗ, ಸಂಡೂರು, ಸವಣೂರು ಮುಂತಾದ ಸಣ್ಣ ಪುಟ್ಟ ದೇಶೀಯ ಸಂಸ್ಥಾನಗಳಿತ್ತು. ಇವನ್ನು ನಾವು ಈ ಭೂಪಟದಲ್ಲಿ ಗಮನಿಸೋಣಂತೆ. ಈ ಯಾವುದೇ ರೀತಿಯ ಗುರುತುಗಳನ್ನು ಮಾಡದೇ ಇರತಕ್ಕಂಥ ಪ್ರದೇಶ ಏನಿದೆ ಇದು ಮೈಸೂರು ಸಂಸ್ಥಾನವಾಗಿದೆ. ಯಾವುದೇ ರೀತಿಯ ಗುರುತುಗಳು ಮಾಡದೇ ಇರತಕ್ಕಂಥ ಪ್ರದೇಶ ಮೈಸೂರು ಸಂಸ್ಥಾನ. ಚಿತ್ರದುರ್ಗ, ಶಿವಮೊಗ್ಗ ಜಿಲ್ಲೆ, ಮೈಸೂರು ಜಿಲ್ಲೆ ಹಾಗೂ ಕೋಲಾರ ಜಿಲ್ಲೆಗಳ ನಡುವಿನ ಈ ಒಂದು ಪ್ರದೇಶ ಮೈಸೂರು ಸಂಸ್ಥಾನ ಆಗಿದೆ. ಇನ್ನು ಸಣ್ಣ ಪುಟ್ಟ ದೇಶೀಯ ಸಂಸ್ಥಾನಗಳು ಅಂತ ನಾವಲ್ಲಿ ಹೇಳಿದ್ದೀವಿ. ಸಂಡೂರು, ಜಮಖಂಡಿ, ರಾಮದುರ್ಗ, ಮುಧೋಳ, ಸಾಂಗ್ಲಿ, ಸೊಲ್ಲಾಪುರ, ಅಕ್ಕಲಕೋಟೆ, ಜತ್ತ, ಕುರಂದವಾಡ ಇವು ಮತ್ತು ಏಕೀಕರಣ ಪೂರ್ವದಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿದ್ದಂತಹ ಕೆಲವು ಪ್ರದೇಶಗಳು, ತಾಂಡೂರು ಮತ್ತು ಈ ರಾಯಚೂರು ಜಿಲ್ಲೆಯಲ್ಲಿದ್ದಂತಹ ಪ್ರದೇಶಗಳಾಗಿರ್ತಕ್ಕಂಥ ಗದ್ವಾಲ ಮತ್ತು ಅಲಂಪುರ, ಬಳ್ಳಾರಿ ಜಿಲ್ಲೆಗೆ ಸೇರಿದಂತಹ ಆದೋನಿ, ಆಲೂರು ಮತ್ತು ರಾಯದುರ್ಗ ಜಿಲ್ಲೆಗಳು, ಮಡಕಸಿರ ಜಿಲ್ಲೆಗಳು, ಮಡಕಸಿರ ಮತ್ತು ಹಿಂದೂಪುರ ಜಿಲ್ಲೆಗಳು, ತಮಿಳುನಾಡಿನ ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿದಂತಹ ಕನ್ನಡಿಗರು ಬಹುಸಂಖ್ಯಾತರಾಗಿದ್ದಂತಹ ಹೊಸೂರು, ಕೊಳ್ಳೇಗಾಲ ಹಾಗೂ ತಳವಾಡಿ ಪ್ರದೇಶಗಳು, ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿದಂತಹ ಬಳ್ಳಾರಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಮಂಗಳೂರು ಜಿಲ್ಲೆ, ಕಾಸರಗೋಡು ತಾಲೂಕುಗಳು, ಕಮಿಷನರೇಟ್ ಆಗಿದ್ದಂತಹ ಕೊಡಗು, ಬಾಂಬೆ ಪ್ರಾಂತ್ಯದ ನೇರ ಆಡಳಿತದಲ್ಲಿದ್ದಂತಹ ಬಿಜಾಪುರ, ಧಾರವಾಡ, ಉತ್ತರ ಕನ್ನಡ, ಬೆಳಗಾವಿ ಜಿಲ್ಲೆಗಳು, ಹೈದರಾಬಾದ್ ನಿಜಾಮನ ಪ್ರಾಂತ್ಯಕ್ಕೆ ಸೇರಿದಂಥ ಬೀದರ್, ಗುಲ್ಬರ್ಗ ಹಾಗೂ ರಾಯಚೂರು ಜಿಲ್ಲೆಗಳು. ಈ ರೀತಿ ಕನ್ನಡದ ಪ್ರದೇಶಗಳು ಸಾಕಷ್ಟು ಆಡಳಿತ ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿತ್ತು. ಮೈಸೂರು ಪ್ರಾಂತ್ಯ, ಮದ್ರಾಸ್ ಪ್ರಾಂತ್ಯ, ಬಾಂಬೆ ಪ್ರಾಂತ್ಯ, ಹೈದರಾಬಾದ್ ನಿಜಾಂ ಪ್ರಾಂತ್ಯ ಹಾಗೂ ಸಣ್ಣ ಪುಟ್ಟ ದೇಶೀಯ ಸಂಸ್ಥಾನಗಳು, ಕಮಿಷನರೇಟ್ಗಳು ಹಾಗೂ ದಂಡು ಪ್ರದೇಶಗಳು. ಬೆಂಗಳೂರಿನಲ್ಲಿದ್ದಂಥ ದಂಡು ಪ್ರದೇಶ, ಬಳ್ಳಾರಿಯಲ್ಲಿದ್ದಂಥ ದಂಡು ಪ್ರದೇಶ, ಬೆಳಗಾವಿಯಲ್ಲಿದ್ದಂಥ ದಂಡು ಪ್ರದೇಶಗಳಲ್ಲಿ ಹರಿದು ಹಂಚಿರುವುದನ್ನು ನಾವು ಕಾಣಬಹುದು. ಈ ರೀತಿ ಬೇರೆ ಬೇರೆ ಆಡಳಿತದ ಅಡಿಯಲ್ಲಿ ಇದ್ದಂತಹ ಈ ಕನ್ನಡಿಗರು ಒಂದೇ ಪ್ರಾಂತ್ಯವಾಗಿ ರೂಪುಗೊಳ್ಳಬೇಕು ಅನ್ನೋ ಹೋರಾಟವೇ ಕರ್ನಾಟಕ ಏಕೀಕರಣದ ಹೋರಾಟ ಆಗಿದೆ. ಈ ಕರ್ನಾಟಕ ಏಕೀಕರಣಕ್ಕೆ ಪ್ರೇರಕ ಅಂಶಗಳು ಯಾವುವು ಅನ್ನೋದನ್ನ ಗಮನಿಸೋಣಂತೆ. ಮೊದಲನೇ ನಾವು ಗಮನಿಸೋದು, ಕನ್ನಡಿಗರು ಬಹುತೇಕ ಎಲ್ಲ ಪ್ರಾಂತ್ಯಗಳಲ್ಲಿ ಅಲ್ಪಸಂಖ್ಯಾತರಾಗಿದ್ದರು. ಮೈಸೂರು ಸಂಸ್ಥಾನವನ್ನು ಹೊರತುಪಡಿಸಿದ್ರೆ ಉಳಿದಂಥ ಎಲ್ಲ ಪ್ರದೇಶಗಳಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರಾಗಿದ್ದರು. ಹೀಗಾಗಿ ಅಲ್ಲಿದ್ದಂತಹ ಭಾಷೆಯನ್ನು ಮತ್ತು ಸಂಸ್ಕೃತಿಯನ್ನು ಬಳಕೆ ಮಾಡಲೇಬೇಕಾದಂಥ ಅನಿವಾರ್ಯತೆ ಅವರ ಮೇಲೆ ಇತ್ತು. ಉದಾಹರಣೆಗೆ ಮದ್ರಾಸ್ ಪ್ರಾಂತ್ಯದಲ್ಲಿ ತಮಿಳು ಮತ್ತು ತೆಲುಗರು ಬಹುಸಂಖ್ಯಾತರಾಗಿದ್ದರು. ಅಲ್ಲಿ ಜಾರಿಯಾದಂಥ ಶಿಕ್ಷಣ ನೀತಿ ಸಹ ತಮಿಳು ಮತ್ತು ತೆಲುಗಿಗೆ ಪ್ರೋತ್ಸಾಹವನ್ನು ನೀಡಿತು. ಅದೇ ರೀತಿ ನಿಜಾಂ ಪ್ರಾಂತ್ಯದಲ್ಲಿ ತೆಲುಗು ಮತ್ತು ಉರ್ದು ಬಹುಸಂಖ್ಯಾತ ಭಾಷೆಗಳಾದರೆ ಬಾಂಬೆ ಪ್ರಾಂತ್ಯದಲ್ಲಿ ಮರಾಠಿ ಬಹುಸಂಖ್ಯಾತ ಭಾಷೆಯಾಗಿತ್ತು. ಒಂದು ಉದಾಹರಣೆ ನೋಡೋಣಂತೆ. ಮರಾಠಿ ಭಾಷೆಯಲ್ಲಿದ್ದಂಥ ಕನ್ನಡಿಗರು ಮುದ್ರಣ ಮಾಧ್ಯಮದಲ್ಲಿ ಕನ್ನಡ ಲಿಪಿ ಬೇಕು ಅಂತಂದ್ರೆ ಅವ್ರಿಗೆ ಸಿಗ್ತಾ ಇರಲಿಲ್ಲ, ಮರಾಠಿ ಲಿಪಿ ಸಿಗ್ತಾ ಇತ್ತು. ಹೀಗಾಗಿ ಕನ್ನಡ ಭಾಷೆ ಆದರೆ ಮರಾಠಿ ಲಿಪಿಯಲ್ಲಿ ತಮ್ಮ ಬೇಕಾದಂತಹ ದಾಖಲೆಗಳನ್ನ ಇಡಬೇಕಾದಂತಹ ಅನಿವಾರ್ಯತೆಯಲ್ಲಿ ಬಳಸುವ ಅನಿವಾರ್ಯತೆಗೆ ಅವ್ರು ಬಂದರು. ಇನ್ನು ನಿಜಾಂ ಪ್ರಾಂತ್ಯದಲ್ಲಿ 1909ರಲ್ಲಿ ಇದ್ದಂತಹ ಕನ್ನಡ ಪ್ರೌಢಶಾಲೆಯ ಸಂಖ್ಯೆ ಕೇವಲ ಒಂದೇ ಒಂದು, ಅದು ಗುಲ್ಬರ್ಗದಲ್ಲಿ. ಈ ರೀತಿ ಈ ಪ್ರದೇಶದಂತಹ ಕನ್ನಡಿಗರು ಅನಿವಾರ್ಯವಾಗಿ ಬೇರೆ ಸಂಸ್ಕೃತಿಯನ್ನು ಅಪ್ಪಿಕೊಂಡು ಆ ಭಾಷೆಯನ್ನು ಬಳಕೆ ಮಾಡಲೇಬೇಕಾದಂಥ ಒತ್ತಡಕ್ಕೆ ಒಳಗಾಗಿದ್ರು. ಈ ಒಂದು ಅನ್ಯ ಭಾಷೆಯ ಬಳಕೆಯ ದುರ್ಗತಿಯಿಂದ ಹೊರಗಡೆ ಬರಬೇಕು ಅಂತಂದ್ರೆ ಅವ್ರಿಗಿದ್ದಂಥ ದಾರಿ ಒಂದೇ, ಕನ್ನಡ ಮಾತಾಡ್ತಕ್ಕಂಥ ಎಲ್ಲ ಪ್ರದೇಶಗಳು ಒಂದೇ ಆಳ್ವಿಕೆಯ ಅಡಿಯಲ್ಲಿ ಬರಲೇಬೇಕಾಗಿತ್ತು. ಇದು ಏಕೀಕರಣಕ್ಕೆ ಪ್ರೇರೇಪಣೆಯನ್ನು ನೀಡಿತು. ಎರಡನೇದಾಗಿ 1950ರ ದಶಕದಿಂದ ಅಂದರೆ 1954ರಲ್ಲಿ ಜಾರಿಯಾದಂಥ ಚಾರ್ಲ್ಸ್ ವುಡ್ ವರದಿ ಸ್ಥಳೀಯ ಭಾಷೆಗಳಲ್ಲಿ ಶಿಕ್ಷಣವನ್ನು ನೀಡೋದಕ್ಕೆ ಅದು ಆದ್ಯತೆಯನ್ನು ಕೊಡ್ತು. ಹೀಗಾಗಿ ಸ್ಥಳೀಯ ಭಾಷೆ ಅಂದಾಗ ಬಾಂಬೆ ಪ್ರಾಂತ್ಯದಲ್ಲಿ ಸ್ಥಳೀಯ ಭಾಷೆ ಅದು ಮರಾಠಿ ಆಗ್ತಾ ಇತ್ತು. ಆದರೆ ಧಾರವಾಡ, ಬೆಳಗಾವಿ, ಬಿಜಾಪುರ, ಉತ್ತರ ಕನ್ನಡ ಈ ಪ್ರದೇಶಗಳಲ್ಲಿ ಸ್ಥಳೀಯ ಭಾಷೆ ಅಂದರೆ ಅದು ಕನ್ನಡ ಆಗ್ತಾ ಇತ್ತು. ಸೊ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನು ನೀಡುವ ಪ್ರಯತ್ನವನ್ನು ಕೆಲವು ಬ್ರಿಟಿಷ್ ಅಧಿಕಾರಿಗಳು ವಾಲ್ಟರ್ ಇಲಿಯಟ್ ಮತ್ತು ಡೆಪ್ಯೂಟಿ ಚನ್ನಬಸಪ್ಪ ಇಂಥವರು ಸ್ಥಳೀಯ ಭಾಷೆಯಲ್ಲಿ ಕನ್ನಡವನ್ನು ಸ್ಥಳೀಯ ಭಾಷೆಯಾದಂಥ ಕನ್ನಡದಲ್ಲಿ ಶಿಕ್ಷಣವನ್ನು ನೀಡುವ ಪ್ರಯತ್ನವನ್ನು ಮಾಡಿದ್ರು. ಇದು ಏಕೀಕರಣಕ್ಕೆ ಪ್ರೋತ್ಸಾಹವನ್ನು ನೀಡಿತು. ಅಷ್ಟೇ ಅಲ್ಲ, 1860ರ ದಶಕದಿಂದ ಒರಿಸ್ಸಾ, ಆಂಧ್ರ ಪ್ರದೇಶ, ಬಿಹಾರ ಈ ಒಂದು ಪ್ರಾಂತ್ಯಗಳಲ್ಲಿ ಪ್ರತ್ಯೇಕ ಪ್ರಾಂತ್ಯದ ಚಳವಳಿ ಹೋರಾಟಗಳು ಆರಂಭ ಆದವು. ಅದರಲ್ಲೂ ಒರಿಸ್ಸಾ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಭಾಷೆ ಆಧಾರಿತ ಪ್ರತ್ಯೇಕ ಪ್ರಾಂತ್ಯಗಳು ರೂಪುಗೊಳ್ಳಬೇಕು ಅನ್ನೋ ಹೋರಾಟ ಆರಂಭ ಆಗ್ತಾ ಇತ್ತು. ಈ ರೀತಿ ನೆರೆಹೊರೆ ಪ್ರದೇಶಗಳಲ್ಲಿ ನಡೀತಾ ಇದ್ದಂತಹ ಏಕೀಕರಣ ಚಳವಳಿ ಮತ್ತು ಭಾಷಾವಾರು ಹೋರಾಟ ಕನ್ನಡಿಗರ ಮೇಲೂ ಕೂಡ ಪ್ರಭಾವವನ್ನು ಬೀರಿದ್ದನ್ನು ನಾವು ಕಾಣಬಹುದು.
1950-60ರ ದಶಕದಲ್ಲಿ ಕರ್ನಾಟಕದ ಮತ್ತು ಕನ್ನಡದ ಗತವೈಭವಕ್ಕೆ ಸಂಬಂಧಪಟ್ಟ ಸಾಕಷ್ಟು ಸಂಶೋಧನೆಗಳು ನಡೆದವು. ಮೈಸೂರು ಸಂಸ್ಥಾನದಲ್ಲಿ ಪುರಾತತ್ವ ಇಲಾಖೆಯನ್ನು ಸ್ಥಾಪನೆ ಮಾಡೋ ಆರಂಭಿಕ ಪ್ರಯತ್ನಗಳು ಆರಂಭ ಆದವು. BL. Rice, Colonel Mackenzie, Wilkes ಇಂಥ ಬರಹಗಾರರು ಅಥವಾ ಇಂತಹ ಸಂಶೋಧಕರು ಕರ್ನಾಟಕ ಮತ್ತು ಕರ್ನಾಟಕದ ಇತಿಹಾಸ ಕುರಿತಾದಂತಹ ಸಾಕಷ್ಟು ಸಂಶೋಧನೆಗಳನ್ನು ನಡೆಸಿದರು. ಅಷ್ಟೇ ಅಲ್ಲ, ರಾಷ್ಟ್ರೀಯವಾದಿ ಬರಹಗಾರರು ಕನ್ನಡ, ಕರ್ನಾಟಕದ ಕುರಿತಾದ ಹೆಮ್ಮೆಯ ಮತ್ತು ಹಿರಿಮೆಯ ಬರಹಗಳನ್ನು ಮುಂದಿಟ್ಟರು. ಈ ಎಲ್ಲ ಲೇಖನಗಳು ಮತ್ತು ಬರಹಗಳು ಕನ್ನಡಿಗರಲ್ಲಿ ಒಂದು ಹೆಮ್ಮೆಯನ್ನು ಮೂಡಿಸೋದರ ಜೊತೆ ಜೊತೆಗೆ ಕನ್ನಡ ಮತ್ತು ಕರ್ನಾಟಕ ಅನ್ನೋದು ಒಂದು ಪ್ರತ್ಯೇಕ ಪ್ರಾಂತ್ಯ ಆಗಬೇಕು ಅನ್ನೋ ಚಳವಳಿಯ ಒಂದು ಬೌದ್ಧಿಕ ಸ್ವರೂಪವನ್ನು ಕಟ್ಟಿಕೊಟ್ವು. ಅದರ ಜೊತೆ ಜೊತೆಗೆ ಕನ್ನಡ ಮತ್ತು ಕರ್ನಾಟಕಕ್ಕಾಗಿ ಸಾಕಷ್ಟು ಬುದ್ಧಿಜೀವಿಗಳು ಹೋರಾಟವನ್ನು, ಅವರ ಬೌದ್ಧಿಕ ಹೋರಾಟವನ್ನು ನಡೆಸಿದರು. ಅಂತರಲ್ಲಿ ಪ್ರಮುಖವಾಗಿರೋರು ಫರ್ಡಿನಂಡ್ ಕಿಟಲ್ ಮತ್ತು ಬಾಸಲ್ ಮಿಷನ್ನ ಇತರೆ ವಿದೇಶಿ ಕ್ರೈಸ್ತ ಚಿಂತಕರು ಮತ್ತು ಕರ್ನಾಟಕದಲ್ಲಿ ಸೇವೆ ಸಲ್ಲಿಸಿದಂತಹ BL. Rice, Walter Elliot ಮತ್ತು ರಾಬರ್ಟ್ ಸಿವೆಲ್ ಮತ್ತು ಕನ್ನಡಿಗರೇ ಆದಂತಹ ಆಲೂರು ವೆಂಕಟರಾಯರು, BS ಯಾರು ಕರ್ನಾಟಕ ವಿದ್ಯಾವರ್ಧಕವನ್ನು ಸ್ಥಾಪನೆ ಮಾಡಿದಂತಹ ಪ್ರಮುಖರು. ಇವರೆಲ್ಲರ ಚಿಂತನೆಗಳ ಹಿನ್ನೆಲೆಯಲ್ಲಿ ಕರ್ನಾಟಕ ಅನ್ನೋದು ಒಂದು ಪ್ರತ್ಯೇಕ ಪ್ರಾಂತ್ಯ ಆಗಬೇಕು ಅನ್ನೋ ಹೋರಾಟದ ಹಿನ್ನೆಲೆ ರೂಪುಗೊಳ್ತಾ ಬಂತು. ಅದರ ಜೊತೆ ಜೊತೆಗೆ 1885ರಲ್ಲಿ ಸ್ಥಾಪನೆಯಾದಂಥ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪ್ರತಿಯೊಂದು ಪ್ರದೇಶದಲ್ಲೂ ಕೂಡ ಅದು ಸಮಾವೇಶಗಳನ್ನು ನಡೆಸ್ತಾ ಬಂತು. ಈ ಸಮಾವೇಶದ ಹಿನ್ನೆಲೆಯಲ್ಲಿ ಸ್ವಾತಂತ್ರ್ಯ ಚಳವಳಿಯ ಒಂದು ಅಂಶವಾಗಿ ಭಾಷಾವಾರು ಪ್ರಾಂತ್ಯಗಳ ರಚನೆ ರೂಪುಗೊಳ್ತಾ ಬಂತು. ಹೀಗಾಗಿ ರಾಷ್ಟ್ರೀಯ ಹೋರಾಟದ ಹಿನ್ನೆಲೆಯಲ್ಲಿ ದೇಶೀಯತೆ ಮತ್ತು ರಾಷ್ಟ್ರೀಯತೆಯ ಜೊತೆ ಜೊತೆಗೆ ಪ್ರಾದೇಶಿಕತೆ ಕೂಡ ರೂಪುಗೊಳ್ತಾ ಬಂತು. ಮತ್ತು ಈ ಒಂದು ಚಳವಳಿಯ ಮೇಲೆ, ಏಕೀಕರಣದ ಒಂದು ಕಲ್ಪನೆಯ ಮೇಲೆ ಪತ್ರಿಕೆಗಳು ಹಾಗೂ ಸಾಹಿತ್ಯದ ಕೃತಿಗಳು ಹಾಗೂ ಸಂಘ ಸಂಸ್ಥೆಗಳು ಸಾಕಷ್ಟು ಕೊಡುಗೆಯನ್ನು ನೀಡೋದನ್ನು ನಾವು ಕಾಣ್ತೇವೆ. ಪತ್ರಿಕೆಗಳು ಪ್ರಮುಖವಾಗಿ ಕನ್ನಡ ನುಡಿ, ಕನ್ನಡ ಭಾಷೆ, ಅದರ ಬಳಕೆ, ಕನ್ನಡಿಗರ ಇತಿಹಾಸ, ಕರ್ನಾಟಕದ ಸಂಸ್ಕೃತಿ, ಇದಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಲೇಖನಗಳನ್ನು ಪ್ರಕಟಿಸಿದವು. ಈ ಲೇಖನಗಳು ಈ ಕನ್ನಡಿಗರ ಮತ್ತು ಹೋರಾಟಗಾರರ ಒಂದು ಚಿಂತನೆಯ ಸ್ವರೂಪವನ್ನೇ ಬದಲಾಯಿಸಿದವು. ಅದೇ ರೀತಿ ಕನ್ನಡ ಮತ್ತು ಕರ್ನಾಟಕ, ಕರ್ನಾಟಕತ್ವಕ್ಕೆ ಸಂಬಂಧಿಸಿದಂತಹ ಸಾಕಷ್ಟು ಸಾಹಿತ್ಯ ಕೃತಿಗಳು ಮತ್ತು ಸಂಶೋಧನಾತ್ಮಕ ಕೃತಿಗಳು, ಗ್ರಂಥಗಳು ಈ ಒಂದು ಅವಧಿಯಲ್ಲಿ ಪ್ರಕಟ ಆಗಿದ್ದು ಕನ್ನಡಿಗರ ಏಕೀಕರಣ ಚಳವಳಿಗೆ ಬಲವನ್ನು ತುಂಬಿದವು. ಕರ್ನಾಟಕ ಏಕೀಕರಣಕ್ಕೋಸ್ಕರ ಮತ್ತು ಕನ್ನಡ ಸಂಸ್ಕೃತಿಗೋಸ್ಕರ ಸಾಕಷ್ಟು ಸಂಘ ಸಂಸ್ಥೆಗಳು ಸ್ಥಾಪನೆಯಾಗಿ ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ದನ್ನು ನಾವು ಕಾಣ್ತೇವೆ. ಈ ಸಂಘ ಸಂಸ್ಥೆಗಳು ಕನ್ನಡ ಗ್ರಂಥಗಳನ್ನು ಸಂಪಾದಿಸಿದವು, ಕನ್ನಡ ಗ್ರಂಥಗಳಿಗೆ ಅನುವಾದವನ್ನು ಪ್ರೋತ್ಸಾಹಿಸಿದವು, ಯುವ ಲೇಖಕರನ್ನ ಬೆನ್ನು ತಟ್ಟಿ ಬೆಳೆಸಿದವು. ಅಷ್ಟೇ ಅಲ್ಲ, ಕರ್ನಾಟಕ ಮತ್ತು ಕನ್ನಡ ಭಾಷೆಯ ಸಂಶೋಧನೆಗಳನ್ನು ಪ್ರೋತ್ಸಾಹಿಸೋದರ ಜೊತೆ ಜೊತೆಗೆ ಸಮ್ಮೇಳನಗಳನ್ನು ಏರ್ಪಡಿಸುವ ಮುಖಾಂತರ ಕನ್ನಡಿಗರಲ್ಲಿ ಆತ್ಮಸ್ಥೈರ್ಯವನ್ನು ಇವು ತುಂಬಿಕೊಟ್ಟವು. ಈ ಎಲ್ಲ ಕಾರಣಗಳು ಕರ್ನಾಟಕ ಏಕೀಕರಣದ ಒಂದು ಪ್ರೇರಕ ಶಕ್ತಿಗಳಾಗಿ ಕಂಡುಬಂದಿದ್ದನ್ನು ನಾವು ನೋಡ್ತೇವೆ. ಮುಂದಿನ ತರಗತಿಯಲ್ಲಿ ಈ ಕರ್ನಾಟಕ ಏಕೀಕರಣದಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಪತ್ರಿಕೆಗಳು, ಸಾಹಿತ್ಯ ಕೃತಿಗಳು ಹಾಗೂ ಸಂಘ ಸಂಸ್ಥೆಗಳು ಯಾವುವು ಅನ್ನೋದನ್ನು ನೋಡೋಣಂತೆ. ಧನ್ಯವಾದಗಳು.